Viraj airport ಒಳಗೆ ಹೋಗೋಕೆ ತುಂಬಾ ಅವಸರದಿಂದ ಓಡ್ಬಂದ. ಆದ್ರೆ ಅವನ ಅವತಾರ ನೋಡಿ ಅಲ್ಲಿದ್ದ CISF security ಅವನನ್ನ ಒಳಗಡೆ ಹೋಗೋದಕ್ಕೆ ಬಿಡ್ಲಿಲ್ಲ.
ಏಯ್, ಎಲ್ಲಿಗೆ ಹೋಗ್ತಿದ್ಯಾ?
ಸರ್, ಇನ್ನು ಅರ್ಧ ಗಂಟೆಲಿ ನನ್ನ ಫ್ಲೈಟ್ ಇದೆ ಸರ್, USಗೆ. ಪ್ಲೀಸ್ ಸರ್.
ಹಾಗಾದ್ರೆ ಟಿಕೆಟ್ ತೋರ್ಸು.
ಸರ್, ಟಿಕೆಟ್ ಒಳಗಡೆ ನನ್ನ ಮ್ಯಾನೇಜರ್ ಹತ್ರ ಇದೆ ಸರ್, ಪ್ಲೀಸ್ ಸರ್.
ಏಯ್ ಹೋಗೋ ಬೇಕೂಫ, ಇದು ಏರ್ಪೋರ್ಟ್, ಬಸ್ ಸ್ಟ್ಯಾಂಡ್ ಅಲ್ಲ. ಹಾಗ ಒಳಗ್ ಹೋಗೋದಕ್ ಬಿಡಲ್ಲ, ನಡಿ ಇಲ್ಲಿಂದ.
ವಿರಾಜ್ ಒಬ್ಬ ತಳ್ಳೋ ಗಾಡಿಲಿ ತಿಂಡಿ ವ್ಯಾಪಾರ ಮಾಡೋ ಸಾಮಾನ್ಯ ಹುಡ್ಗ. ಅವನ್ ಹೇಗೆ ಅಮೆರಿಕಾಗ್ ಹೋಗ್ಬೇಕು ಅಂತಿರ್ತಾನೆ?
ಇದು ಏರ್ಪೋರ್ಟ್, ನೀನ್ ಸುತ್ತಾಡೋ ಪಾರ್ಕ್ ಅಲ್ಲ, ಅರ್ಥ ಆಯ್ತಾ? ಅಲ್ಲ, ಈ ಬಿಕಾರಿಗೆ ಒಳಗ್ ಬರಕ್ ಯಾರ್ ಬಿಟ್ಟಿದ್ದು? ಹಾ,
ಸ್ವಲ್ಪ ಅರ್ಜೆಂಟಲ್ಲಿದೆ, ಅದಕ್ಕೆ ಡ್ಯಾಶ್ ಹೊಡೆದ್ಬಿಟ್ಟೆ. ನನ್ನ ಫ್ಲೈಟ್ ಹೊರಡ್ಬಿಡುತ್ತೆ, ನನ್ನನ್ನು ಬಿಟ್ಬಿಡಿ, ಎಮರ್ಜೆನ್ಸಿ ಇದೆ ಪ್ಲೀಸ್.
ಹೇ ಹೇ, ಸ್ಟೇ here. ನಾನಿರುವಾಗ ನಿನ್ನ ಆ ಫ್ಲೈಟ್ ಅಲ್ಲೇನು ಈ ಏರ್ಪೋರ್ಟ್ ಅಲ್ಲೇ 2 ನಿಮಿಷ ಕೂಡ ನಿಂತ್ಕೊಳ್ಳೋದಕ್ಕಾಗಲ್ಲ. ನಿನಗ್ ಗೊತ್ತಿಲ್ಲ ನೀನ್ ಯಾರಿಗ್ ಡಿಕ್ಕಿ ಹೊಡೆದಿದ್ಯಾ ಅಂತ, ಅರ್ಥ ಆಯ್ತಾ?
ಏಯ್, ನಮ್ ಸರ್ಗೆ ಡಿಕ್ಕಿ ಹೊಡಿತೀಯ ನೀನು? ನಿನಗಿನ್ನು ಗೊತ್ತಿಲ್ಲ ಇವ್ರು ಯಾರು ಅಂತ. ಇವ್ರು ಪ್ರೈಮ್ ಏರ್ಲೈನ್ಸ್ನ ಓನರ್.
ಸರ್, ನನ್ನ ಫ್ಲೈಟ್ ಕೂಡ ಪ್ರೈಮ್ ಏರ್ಲೈನ್ಸೇ. ಪ್ಲೀಸ್, ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ, ದಯವಿಟ್ಟು ಇವಾಗ ನನ್ನ ಬಿಟ್ಬಿಡಿ, ಎಮರ್ಜೆನ್ಸಿ ಇದೆ ಪ್ಲೀಸ್.
ಎಮರ್ಜೆನ್ಸಿನ ಕೊಡಿಲಿ.
ಸರ್, ನನ್ನ ಟಿಕೆಟ್.
ಏಯ್, ನಾನು ನೋಡ್ತೀನಿ ನಿನ್ನಂತ ಬಿಕಾರಿ ನನ್ನ ಫ್ಲೈಟ್ ಒಳಗಡೆ ಹೇಗ್ ಹೋಗ್ತಾನೆ ಅಂತ.
ಸರ್ ಪ್ಲೀಸ್, ನನ್ನ ಟಿಕೆಟ್.
ನಡಿಯೋ. ಏಯ್, ಇವನ್ ಟಿಕೆಟ್ ಹರ್ದಾಕ್ರೋ, ನಡಿಯೋ.
Sir, sir please sir, sir ಬಿಡಿ ಬಿಡಿ ನನ್ನ.
ಡೌನ್, ಕೆಳಗ್ ಕೂರ್ಸಿ ಅವನನ್ನ. ಸ್ಟೇ there, ಅರ್ಥ ಆಯ್ತಾ? ಏಯ್, ಅವನ್ ಟಿಕೆಟ್ ಹರ್ದಾಕೋ. And you better watch it, okay?
ಈಗಲೇ ಡೌನ್ಲೋಡ್ ಮಾಡಿ ಹಾಗೂ ಕೇಳಿ ವಿರಾಜ್ನ ಅದ್ಭುತ ಕತೆ veera manikya.